ಕಾದಂಬರಿಯಲ್ಲಿ ಅಂಥ ಸತ್ವ ಇದ್ದರೆ ಖಂಡಿತ ಐತಿಹಾಸಿಕ ಕಾದಂಬರಿಗಳನ್ನು ಕೂಡ ನಾವು ಆಧಾರಗಳಾಗಿ ಬಳಸ್ಕೋಬಹುದು ಅನ್ನುವಂತಹ ವಿಶ್ವಾಸದಿಂದ ಸೇರಿಸಿದ್ದೆ. ಸಾಮಾನ್ಯವಾಗಿ ನಮ್ಮ ಇತ್ತೀಚಿನ ವಿದ್ವಾಂಸರಲ್ಲಿ ಕಾದಂಬರಿಗಳನ್ನು ಬಳಸ್ಕೊಳ್ಳೋದು ಅವ್ರಿಗೆ ಸರಿ ಕಾಣೋದಿಲ್ಲ. ಅವರು ಕಾದಂಬರಿಯನ್ನೆಲ್ಲ ಒಂಥರ ಸಾಹಿತ್ಯದ ಲೂಸ್ ಸಾಹಿತ್ಯ, ಸಡಿಲವಾದಂಥ ಸಾಹಿತ್ಯ ಅಂತಲೇ ಪರಿಗಣಿಸ್ತಾರೆ. ಅದರಲ್ಲಿ ಐತಿಹಾಸಿಕತೆಯೂ ಇರಲ್ಲ, ಅಧಿಕೃತತೆಯೂ ಇರಲ್ಲ ಅನ್ನುವಂಥದ್ದು. ಅದರಿಂದ ಕಾದಂಬರಿಯನ್ನು ಆಧಾರ ಗ್ರಂಥವಾಗಿ ಬಳಸ್ಕೋಬೇಡಿ ಎನ್ನುವಂಥದ್ದೇ ಮಾತು ಇವತ್ತಿಗೂ ಕೂಡ ನಡೀತಾ ಇದೆ. ಇದು ನನ್ನ ಸಂಶೋಧನಾ ಗುರುಗಳಲ್ಲಿ ಒಬ್ಬರಾದಂತಹ ಮತ್ತು ಕರ್ನಾಟಕ ಇತಿಹಾಸ ಅಕಾಡೆಮಿಯ ಅಧ್ಯಕ್ಷರು, ಗೌರವಾಧ್ಯಕ್ಷರು ಆಗಿದ್ದಂತಹ ಡಾಕ್ಟರ್ GS ದೀಕ್ಷಿತ್ರವರ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಒಂದು ದತ್ತಿ ಉಪನ್ಯಾಸ. ಇದು ಎರಡನೇ ಉಪನ್ಯಾಸ ಆಗಿದೆ. ಮೊದಲನೇ ಉಪನ್ಯಾಸವನ್ನು ಇದೇ ಸಭಾಂಗಣದಲ್ಲಿ ಸೆಪ್ಟೆಂಬರ್ 23ರಲ್ಲಿ 2023ರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಿತ್ತು. ಅದನ್ನು ಆ ಭಾಷಣವನ್ನು ಪರಾಶರ ಸ್ಮೃತಿಯಲ್ಲಿ ಹೇಗೆ ವಿಜಯನಗರದ ಆಡಳಿತದ ಅಂಶಗಳು ಕಂಡುಬರುತ್ತೆ, ಅದರಿಂದ ಪರಾಶರ ಸಂಸ್ಕೃತಿಯ ಒಂದು ಪ್ರಭಾವ ವಿಜಯನಗರದ ಆಡಳಿತದ ಮೇಲೆ ಹೇಗೆ ಬಿದ್ದಿತ್ತು ಅನ್ನುವುದನ್ನು ಪರಾಶರ ಮಾಧವೀಯ ಅನ್ನುವಂತಹ ಸ್ಮೃತಿ ಗ್ರಂಥವನ್ನು ಆಧರಿಸಿ ನಾನೇ ಇದೇ ವೇದಿಕೆಯಲ್ಲಿ ಆ ಭಾಷಣವನ್ನು ನೀಡಿದ್ದೆ. ಇದು ಎರಡನೇ ಭಾಷಣ. ಈ ಭಾಷಣವನ್ನು ಕೂಡ ನನ್ನ ಶಾಸನಶಾಸ್ತ್ರ ಗುರುಗಳಾದಂತಹ ಡಾಕ್ಟರ್ ದೇವರಕೊಂಡ ರೆಡ್ಡಿಯವರು, ಈಗ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಹಾಲಿ ಅಧ್ಯಕ್ಷರು ಆಗಿರುವಂತಹವರು, ಇವರಿಗೂ ಕೂಡ ಪ್ರತ್ಯೇಕವಾಗಿ ನಮಿಸುತ್ತಾ ನಾನು ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನಗೆ ದೀಕ್ಷಿತರು ಕರ್ನಾಟಕದ ವಿಶ್ವವಿದ್ಯಾನಿಲಯದಲ್ಲಿ ಇತಿಹಾಸದ ಪ್ರಾಧ್ಯಾಪಕರಾಗಿದ್ದು, ನಿವೃತ್ತಿಯಾದ ಮೇಲೆ ಬೆಂಗಳೂರಿಗೆ ಬಂದು ಮಲ್ಲೇಶ್ವರದ ಕೈಲಾಸ ಅಪಾರ್ಟ್ಮೆಂಟ್ಸನ್ನಲ್ಲಿದ್ದಂತಹ ತಮ್ಮ ಮಗಳ ಮನೆಯಲ್ಲಿ ಕೆಲವಾರು ವರ್ಷಗಳು ನಿವಾಸವಾಗಿದ್ದರು. ಹಾಗಾಗಿ ನಾನು 1986ರಲ್ಲಿ PhD ಪದವಿಗಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಾನು PhDಗೆ ನೋಂದಣಿ ಮಾಡಿಕೊಂಡೆ. ಅದರಿಂದ ಇದರಲ್ಲೇ ಈ ಹಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲೇ ಇದ್ದಂತಹ ಡಾಕ್ಟರ್ ಪ್ರತಿಭಾ ಚಿನ್ನಪ್ಪನವರು ನನಗೆ ಅಧಿಕೃತ ಮಾರ್ಗದರ್ಶಕರಾಗಿ ಸಿಕ್ಕಿದ್ದರು. ಮೊದಲು ಹೋಗಿದ್ದೇನು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವ್ರ ಹತ್ರ ಹೋದೆ, HV. Srinivasa ಮೂರ್ತಿಯವ್ರ ಹತ್ರ. ಅವರು ಆಗಲೇ ಇದೇ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇತಿಹಾಸ ವಿಭಾಗದ ಪ್ರಾಧ್ಯಾಪಕರಾಗಿ ಅವ್ರಿಗೆ ಕೆಲಸ ದೊರಕಿತ್ತು. ಆದ್ದರಿಂದ ಅಲ್ಲಿಗೆ ಹೊರಡುವವರಂತಾಗಿದ್ದರು. ಹಾಗಾಗಿ ನೀವು ನನ್ನ ಹತ್ರ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕಿಂತ ನಮ್ಮ ಪ್ರತಿಭಾ ಚಿನ್ನಪ್ಪನವ್ರ ಹತ್ರನೇ ಮಾಡಿಸಿ ಮೇಡಮ್, ಇಲ್ಲದೇ ಇದ್ದರೆ ಮಂಗಳೂರಿಗೆ ನೀವು ಬಂದು ಓಡಾಡಬೇಕಾಗುತ್ತೆ, ಅದು ಕಷ್ಟ ಆಗುತ್ತೆ ಹಾಗೆ ಅಂತಂದರು. ಅವರೇ ಪ್ರತಿಭಾ ಚಿನ್ನಪ್ಪನವ್ರ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿಸ್ಕೊಟ್ರು. ನಾನು MA ಮಾಡೋವಾಗ 69, 71 ನಾನು MA ಮಾಡಿದ್ದು. ಆಗ ಪ್ರತಿಭಾ ಚಿನ್ನಪ್ಪನವರು ಡಿಪಾರ್ಟ್ಮೆಂಟ್ನಲ್ಲಿದ್ದರು, ಆದರೆ ಆನರ್ಸ್ ಕ್ಲಾಸಸ್ ಮಾತ್ರ ತೆಗೆದುಕೊಂಡಿದ್ದರು. MAಗೇನು ಕ್ಲಾಸಸ್ಸಿಗೆ ಬರ್ತಿರ್ಲಿಲ್ಲ, ಅವರು ಬರ್ತಿರ್ಲಿಲ್ಲ, ಡಾಕ್ಟರ್ ಸೂನಾಥ್ ಕಾಮತ್ನವರು ಬರ್ತಿರ್ಲಿಲ್ಲ. ಆದರೆ ಸೂನಾಥ್ ಕಾಮತ್ನವರು ನನಗೆ BAನಲ್ಲೇ ಒಂದು 4 ತಿಂಗಳುಗಳ ಕಾಲ ನಮ್ಮ ಇತಿಹಾಸ ಪ್ರಾಧ್ಯಾಪಕರು ತಮ್ಮ ಹೆರಿಗೆ ರಜೆದಲ್ಲಿ ಇದ್ದಾಗ ಅಲ್ಲೇ ಈವ್ನಿಂಗ್ ಕಾಲೇಜ್ನಲ್ಲಿ, ಸಂಜೆ ಕಾಲೇಜ್ನಲ್ಲಿ ಇವರು ಸೂನಾಥ್ ಕಾಮತ್ರು ಅಲ್ಲಿ ನಮಗೆ ಆ ಬಿಡುವಿನ ಕಾಲಕ್ಕೆ ನಮ್ಮ ತರಗತಿಗಳನ್ನು ತೆಗೆದುಕೊಳ್ತಾ ಇದ್ದರು. ಹಾಗಾಗಿ BAನಲ್ಲಿದ್ದಾಗಲೇ ಕಾಮತ್ರು ಗುರುಗಳು ಮತ್ತು MAಗೆ ಬಂದಾಗ HV. Srinivasa ಮೂರ್ತಿಗಳು ಗುರುಗಳಾಗಿದ್ದರು. ಆದರೆ ಪ್ರತಿಭಾ ಚಿನ್ನಪ್ಪನವ್ರದ್ದು ಇದು ನಾನು PhDಗೆ ನೋಂದಣಿ ಮಾಡ್ಕೊಂಡ್ಮೇಲೆ ಸಂಪರ್ಕದಲ್ಲಿ ಬಂದದ್ದು. ಅವರು ಇತಿಹಾಸದ ಮತ್ತು ರಾಜ್ಯಶಾಸ್ತ್ರದ ಪ್ರೊಫೆಸರ್ ಆಗಿದ್ದಂತಹ MV ಕೃಷ್ಣರಾಯರ ಅಕ್ಕನ ಮಗಳು. ಹಾಗಾಗಿ ನನಗೆ ಕರೆಕ್ಷನ್ಗೆ ಹೋಗಬೇಕಾದ್ರೆ ಅವರು ಯೂನಿವರ್ಸಿಟಿಗೆ ಬರ ಹೇಳ್ತಾ ಇರಲಿಲ್ಲ, ಮನೆಗೆ ಬರ ಹೇಳ್ತಾಯಿದ್ರು. ಹಾಗಾಗಿ ನಾನು ಬೆನ್ಸನ್ ಟೌನಲ್ಲಿದ್ದಂತಹ ಅವರ ಮನೆಗೆ ಹೋಗಿ ಕರೆಕ್ಷನ್ಸ್ಗೆ ಹೋಗ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ನಾನು ಮಿಥಿಕ್ ಸೊಸೈಟಿಗೂ ಒಂದಲ್ಲ ಲೈಬ್ರರಿ ವರ್ಕಿಗೆ ಸಾಮಾನ್ಯವಾಗಿ ಇತಿಹಾಸ ಆಗಲಿ ಅಥವಾ ಮಾನವಿಕ ಶಾಸ್ತ್ರಗಳಲ್ಲಾಗಲಿ ಸಂಶೋಧನೆ ನಡೆಸಬೇಕಾದ್ರೆ ಗ್ರಂಥಾಲಯದ ಲೆಕ್ಕದಲ್ಲಿ ತವರು ಮನೆ ಅಂತಂದರೆ ನಮಗೆ ಅಂತೂ ಮಿಥಿಕ್ ಸೊಸೈಟಿನೇ. ಅಲ್ಲಿಗೆ ಹೋಗಿದ್ದಾಗ ನಮ್ಮ ಮೇಡಮ್ಮು ಬಂದಿದ್ದರು ಮತ್ತು ಪ್ರೊಫೆಸರ್ ದೀಕ್ಷಿತ್ ಅವರು ಬಂದರು. ಆಗ ಪರಿಚಯ ಮಾಡಿಸ್ಕೊಟ್ರು.
ಬೆಂಗಳೂರಿಗೆ ಬಂದಂಥ ಹೊಸ್ತು. ಹಾಗಾಗಿ ಪರಿಚಯದಲ್ಲಿ ಯಾವ ಬಗ್ಗೆ ಮಾಡ್ತಾಯಿದ್ದೀರಾ, ವಿಷಯ ಏನು ಅಂತ ಕೇಳಿದ್ರು. ನಾನು ಸೋಮದೇವ ಸೂರ್ಯ ನೀತಿವಾಕ್ಯಾಮೃತ ಅನ್ನುವಂತಹ ಸೂತ್ರ ಗ್ರಂಥದ ಮೇಲೆ ರಾಜ್ಯಶಾಸ್ತ್ರ ನೀತಿಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 33 ಅಧ್ಯಾಯಗಳಲ್ಲಿ ಅದನ್ನು ಸಮುದ್ದೇಶ ಅಂತ ಕರೆದಿದ್ದಾನೆ. ಅದರಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರವನ್ನೇ ಅನುಸರಿಸಿ ಬರೆದಂತಹ ಸಂಸ್ಕೃತದಲ್ಲಿ ಮೂಲಭೂತವಾದಂತಹ ಕೌಟಿಲ್ಯನ ಅರ್ಥಶಾಸ್ತ್ರದ ಮಾದರಿಯಲ್ಲೇ ರಚಿಸಿದಂತಹ ರಾಜ್ಯಶಾಸ್ತ್ರಕ್ಕೆ ವಿಶೇಷವಾಗಿ ಸಂಬಂಧಿಸಿದಂತಹ ಗ್ರಂಥ ಸೂತ್ರ ರೂಪಗಳಲ್ಲಿದೆ. ಅದು ನೀತಿವಾಕ್ಯ ಅಮೃತ ಅಂತ ಕರೆದಿದ್ದಾನೆ. ಆದ ಆ ಸಣ್ಣ ಪುಸ್ತಕ ಓರಿಯೆಂಟಲ್ ಲೈಬ್ರರಿನಲ್ಲಿ ಮೈಸೂರಿನಲ್ಲಿ ಸಿಕ್ತು, 2.5 ರೂಪಾಯಿ ಅಷ್ಟೇ ಅದರದ್ದು. ಅದೇ ವೇಳೆಗೆ ದೀಕ್ಷಿತರು ಮತ್ತು ರಾಮಸ್ವಾಮಿಯವರು, ಪ್ರೊಫೆಸರ್ BS ರಾಮಸ್ವಾಮಿಯವರು ಹೈದ್ರಾಬಾದ್ ಯೂನಿವರ್ಸಿಟಿನ ಕೆಲಸ ಮಾಡ್ತಾಯಿದ್ದವರು. ಆ ನೀತಿ ವಾಕ್ಯಾಮೃತ ಗ್ರಂಥಕ್ಕೆ ಸುಮಾರು 15-16ನೇ ಶತಮಾನಕ್ಕೆ ಬರ್ಬೋದೇನೋ, ಅಲ್ಲಿ ನೇಮಿಚಂದ್ರ ಅನ್ನುವಂಥವರು ಅದಕ್ಕೊಂದು ವ್ಯಾಖ್ಯಾನ ಬರೆದಿದ್ದಾರೆ. ಅದು ಆ ಕಾಲದಲ್ಲಿ ಬರೆದಂತಹ ಮೊಟ್ಟ ಮೊದಲ ನೀತಿ ವಾಕ್ಯಾಮೃತಕ್ಕೆ ಬರೆದಂತಹ ವ್ಯಾಖ್ಯಾನ ಗ್ರಂಥ. ಅದನ್ನು ಕನ್ನಡದಲ್ಲೇ ಇತ್ತು, ಅದನ್ನು ಹುಡುಕ್ತಾ ಇದ್ದರು. ಪ್ರಾಯಶಃ ಅದು ಮೂಡುಬಿದ್ರೆಯಲ್ಲಿ ಗ್ರಂಥಾಲಯದಲ್ಲಿ ಇದೆ ಅಂತ ಹೇಳ್ತಾ ಇದ್ದರು. ಅಲ್ಲಿಗೆ ಪ್ರಾಯಶಃ ಆ ವೇಳೆಗೆ ಅವ್ರಿಗೆ ಕಂಡು ಬಂದಿತ್ತೋ ನೋಡಿದ್ರೋ ಗೊತ್ತಿಲ್ಲ, ಅಂತೂ ಆ ವಿಷಯದಲ್ಲಿ ಆಸಕ್ತಿ ಇತ್ತು. ಯಾವಾಗ ನನ್ನ ವಿಷಯ ರಾಷ್ಟ್ರಕೂಟರ ರಾಜ್ಯ ಅಂತ ಹೆಸರಿತ್ತು, ಆದರೆ ಮೂಲಭೂತ ಗ್ರಂಥ, ಆಧಾರ ಗ್ರಂಥ ಅಂತಂದರೆ ಈ ಸೋಮದೇವ ಸೂರ್ಯನ ನೀತಿವಾಕ್ಯಾಮೃತ ಅಂತ ಹೇಳಿದೆ. ಅದನ್ನು ನೋಡಿದ ತಕ್ಷಣವೇ ಹ್ಞೂ ನಮ್ಮ ಮಾಡ್ಬೋದು, ಇದರಲ್ಲಿ ಚೆನ್ನಾಗಿ ಬರುತ್ತೆ ಹಾಗೆ ಅಂತ ಅವರು ಅದನ್ನು ಒಪ್ಕೊಂಡು ಆವತ್ತಿನಿಂದ ಇದು ವಿಶ್ವವಿದ್ಯಾನಿಲಯಕ್ಕೆ ನನ್ನ ಪ್ರಬಂಧವನ್ನು ಸಾದರಪಡಿಸೋ ತನಕ ಕೂಡ ಅವರು ಇದನ್ನು ಇದರಲ್ಲಿ ಸಿಲೆಬಸ್ ಮಾಡೋ ತನಕ ಮಾಡೋದ್ರಿಂದ ಹಿಡಿದು ಅದಕ್ಕೆ ನಾನು ಹೇಳಿದ ಕೆಲವು ಪುಸ್ತಕಗಳ ಜೊತೆಗೆ ಅವರಲ್ಲಿ ಗ್ರಂಥಾಲಯ ಭಂಡಾರದಲ್ಲಿದ್ದಂತಹ ಪುಸ್ತಕಗಳನ್ನು ಕೊಟ್ಟು, ಅದು ನನಗೆ ಬೇಕಾದಂತಹ ಗ್ರಂಥಗಳನ್ನು ಅವರು ಕೊಡ್ತಾ ಇದ್ದಿದ್ದಲ್ಲದೆ ನನ್ನ ಹತ್ರ ಅವರ ಸಬ್ಜೆಕ್ಟಿಗೆ ಬೇಕಾದಂಥ ಗ್ರಂಥಗಳನ್ನು ತರಿಸ್ಕೊಳ್ತಾ ಇದ್ದರು. ಇದೇ ದಿನ ತಗೊಂಡೋಗ್ಬೇಕು, ಇದೇ ದಿನ ವಾಪಸ್ ಕೊಡಬೇಕು ಅಂತ ಪತ್ರ ಮುಖೇನ ಆ ಇದನ್ನು ಪುಸ್ತಕಗಳನ್ನು ವಾಪಸ್ ಕೊಡೋಕ್ಕಾಗಲಿ ತಗೊಂಡೋಗೋಕ್ಕಾಗಲಿ ನನಗೆ ದಿನಾಂಕಗಳನ್ನು ಸಮಯವನ್ನು ಸೂಚಿಸ್ತಾ ಇದ್ದರು. ಹೋದ ತಕ್ಷಣ ನನಗೆ ಆ ಪುಸ್ತಕ ಕೊಟ್ಟು ಆಮೇಲೆ ಮುಂದಿನ ಮಾತು. ಅಷ್ಟು ಕರಾರುವಾಕ್ಕಾಗಿ ಅವರು ನಾನು ಇಂಥದ್ದು ಇದೆ ಅಂತ ಕೂಡ ಕೆಲವು ಪುಸ್ತಕಗಳನ್ನ ಅವರೇ ಹೇಳಿದ್ದು. ಮಹಾರಾಷ್ಟ್ರದ ಮ್ಯಾಪನ್ನು, ಭೂಪಟವನ್ನು ಕೂಡ ಅಲ್ಲಿಂದಾನೇ ತರಿಸಿ ನನಗೆ ಕೊಟ್ಟಿದ್ದರು. ಹಾಗಾಗಿ ನನ್ನ ಥೀಸಿಸ್ನಲ್ಲೂ ಕೂಡ ಅಷ್ಟೇ, ಪ್ರಾರಂಭದಿಂದ ಹಿಡಿದು ಏನು ಸಿನಾಪ್ಸಿಸ್ ಅಂತ ನಾವು ಮಾಡ್ತೀವಿ ರಿಜಿಸ್ಟ್ರೇಷನ್ ಮುಂಚೆ, ಅದನ್ನು ರೂಪಿಸುವುದರಿಂದ ಹಿಡಿದು ನಾನು ಸಾದರಪಡಿಸಿ ವಿಶ್ವವಿದ್ಯಾಲಯಕ್ಕೆ ಒಪ್ಪಿಸುವ ತನಕ ಪ್ರತಿಯೊಂದು ಅಧ್ಯಾಯವನ್ನು ಕೂಡ ತರಿಸ್ಕೊಂಡು ಕರಡನ್ನು ತಿದ್ದಿ ನೋಡಿ ಸಲಹೆ ಸೂಚನೆ ಕೊಟ್ಟು ನನಗೆ ಬೇಕಾದಂತಹ ಗ್ರಂಥಗಳನ್ನು ಕೊಟ್ಟು, ಮತ್ತು ಅವರೇ ನನ್ನ ಥೀಸಿಸ್ನ ಒಂದು ಕಾಪಿನ ಅವರಿಗೆ ತಿದ್ದುಪಡಿಗಾಗಿ ಕೊಟ್ಟಾಗ ಅವರ ಕೈಯಲ್ಲೇ ಪ್ರತಿಯೊಂದು ಲೈನಿನಲ್ಲಿ ಅವ್ರು ಏನು ಸೂಚಿಸಬೇಕು ಅದನ್ನು ಕೈ ಬರಹದಲ್ಲೇ ಬರ್ಕೊಟ್ಟಿದ್ದಾರೆ. ತೋರಿಸ್ಬಿಟ್ಟು ನೀವೇ ಮುಂದೆ ಹೋಗಿ. 2-3 ಪುಟದ ಕೊನೆ ಗ್ರಂಥದ ಕೊನೆಯಲ್ಲಿ 3 ಖಾಲಿ ಪುಟಗಳು ಉಳಿದಿದ್ದ ಅಷ್ಟರಲ್ಲೂ ಕೂಡ ಲೈನ್ ಇಂಥದ್ದು, ಸಾಲು ಇಂಥದ್ದು, ಪುಟ ಇಂಥದ್ದು, ಇಂಥ ಫುಟ್ ನೋಟು ಅಥವಾ ಅಡಿ ಟಿಪ್ಪಣಿಯನ್ನು ಕೊಡಬೇಕಾಗಿತ್ತು ಅಥವಾ ಈ ಸ್ಥಳದಲ್ಲಿ ಅದನ್ನು ಕೊಡಬೇಕಾಗಿತ್ತು. ಆಮೇಲೆ ನಾನು 2 ಕಾದಂಬರಿಗಳನ್ನು ಬಳಸ್ಕೊಂಡಿದ್ದೆ. ತರಾಸು ಅವ್ರದ ಕ್ಷಮಾದಾನ ಅಥವಾ ನೃಪತುಂಗ ಕಾದಂಬರಿಯಿಂದ, ಹಾಗೆಯೇ ಮುಳಿಯ ತಿಮ್ಮಪ್ಪಯ್ಯನವ್ರದ್ದು ವೀರಬಂಕಯ್ಯ ಅಂತ. ಎರಡೂ ಕೂಡ ಶಾಸನಗಳ ಆಧಾರಿತವಾಗೇ ಇತ್ತು. ಅದಕ್ಕೆ ಕೈದಾಳದ ಶಾಸನ ಮುಖ್ಯವಾದಂಥ ಆಧಾರ. ತರಾಸು ಅವರ ಗ್ರಂಥದಲ್ಲಂತೂ ಕೊನೆಯ ಪುಟದಲ್ಲಿ ಶಾಸನದ ಪಾಠ ಸಮೇತ ಅವರು ಕೊಟ್ಟಿದ್ದಾರೆ ಆ ಗ್ರಂಥದಲ್ಲಿ. ಅದನ್ನೇ ಶಾಸನಗಳು ಕೂಡ ಅದನ್ನು ಅನುಕರಿಸಿವೆ, ಅನುಸರಿಸಿವೆ ಅಂತ ಹೇಳ್ಬೋದು. ಅದರಿಂದ ಶಾಸನವನ್ನು ತರಾಸು ಪ್ರತ್ಯಕ್ಷ ನೋಡಿ ಪಾಠನೂ ಓದಿ ಅದರಲ್ಲಿ ಬರುವಂತಹ ನೃಪತುಂಗನಿಗೆ ಸಂಬಂಧಪಟ್ಟಂತಹ ವಿಷಯವನ್ನು ಅತ್ಯಂತ ವಿವರಪೂರ್ಣವಾಗಿ ಅಧಿಕೃತವಾಗಿ ಬರೆದಿದ್ದಾರೆ. ನಾನು ನೃಪತುಂಗ ಕಾದಂಬರಿಯನ್ನು ನೋಡಿದೆ, ಕೈದಾಳದ ಶಾಸನನೂ ನೋಡಿದೆ. ಅದರಲ್ಲಿರುವಂತಹ ಸಾಮಾನ್ಯ ಅಂಶಗಳು ಅತ್ಯಂತ ಹೆಚ್ಚಿನದಾಗಿ ಕಂಡು ಬಂದಿದ್ದರಿಂದ ನಾನು ನೃಪತುಂಗವನ್ನು ಕೂಡ ಅಧಿಕೃತ ಆಧಾರ ಗ್ರಂಥದಂತಲೇ ಬಳಸ್ಕೊಂಡೆ. ಅದೇ ರೀತಿ ಅಮೋಘ ವರ್ಷ ನೃಪತುಂಗನ ಸೇನಾಪತಿಯಾಗಿದ್ದಂತಹ ಬಂಕೇಶ ಅಥವಾ ಬಂಕಯ್ಯ ಅಂತ ಹೇಳ್ತೀವಿ. ಆ ಬಂಕಯ್ಯನ ಕೂಡ ಅವನಿಗೆ ಬಲಗೈ ಬಂಟನಾಗಿದ್ದ ಅಮೋಘ ವರ್ಷನಿಗೆ.
ಅವನು ಕೈದಾಳವನ್ನು ಹೇಗೆ ಗೆದ್ದ ಮತ್ತು ರಾಜಕುಮಾರ ಇದಾಗಿದ್ದಾಗ ದಂಗೆ ಎದ್ದಾಗ ಅವನ ದಂಗೆಯನ್ನು ಅಡಗಿಸ್ಬೇಕಾದ್ರೆ ಕೈದಾಳ ತಲಕಾಡಿಗೆ ಹೊರಟಿದ್ದ ಗಂಗರನ್ನ ಸೋಲ್ಸೋಕ್ಕೆ. ಆದರೆ ಅಷ್ಟರಲ್ಲೇ ಇಲ್ಲಿ ದಂಗೆ ಆಯಿತು ರಾಜಧಾನಿ ಮಾನ್ಯಖೇಟದಲ್ಲಿ ಅಂತ ಕರೆಸ್ಕೊಳ್ತಾರೆ, ಬಂಕೇಶ ನೀನು ಬಾಪ ಅಂತ. ಹಾಗಾಗಿ ಗಂಗರ ಮೇಲಿನ ಅವನು ಯುದ್ಧಾಚರಣೆಯನ್ನು ಅಲ್ಲಿಗೆ ಕೈಬಿಟ್ಟು ವಾಪಸ್ ಮಾನ್ಯಖೇಟಕ್ಕೆ ಬರ್ತಾನೆ. ಆಮೇಲೆ ಶಾಂತಿ ಉಂಟಾಗುತ್ತೆ, ರಾಜಕುಮಾರನಿಗೆ ಅಪರಾಧಿ ಅಂತಾದರೂ ಕೂಡ ಕ್ಷಮಾದಾನ ಸಿಗುತ್ತೆ ಒಟ್ಟಿನಲ್ಲಿ. ಆ ಗ್ರಂಥದ ವಿವರಗಳು ಮತ್ತು ವೀರಬಂಕಯ್ಯನಲ್ಲಿ ಇರುವಂತಹ ವರ್ಣನೆ ಮುಳಿಯ ತಿಮ್ಮಪ್ಪಯ್ಯನವರು ಮಾಡಿದ್ದು ಕೂಡ ಅಷ್ಟೇ ಸಾಮ್ಯತೆಯನ್ನು ಹೊಂದಿದೆ. ಅದೇ ಒಬ್ಬನೇ ವ್ಯಕ್ತಿಯನ್ನು ಕುರಿತು ಆ ಕಾಲದ ಘಟನೆಗಳನ್ನು ಅಷ್ಟು ಸ್ಪಷ್ಟವಾಗಿ ಅಷ್ಟು ನೈಜ ರೀತಿಯಲ್ಲಿ ವರ್ಣಿಸಿರೋದು ನೋಡಿದೆ. ಹಾಗಾಗಿ ಅದನ್ನು ಅಂಥ ಗ್ರಂಥಗಳಿದ್ದು ಆಧಾರವನ್ನು ಕೊಟ್ಟಂತಹ ಗ್ರಂಥವಾದ್ದರಿಂದ ಕಾದಂಬರಿಯಲ್ಲಿ ಅಂಥ ಸತ್ವ ಇದ್ದರೆ ಖಂಡಿತ ಐತಿಹಾಸಿಕ ಕಾದಂಬರಿಗಳನ್ನು ಕೂಡ ನಾವು ಆಧಾರಗಳಾಗಿ ಬಳಸ್ಕೋಬಹುದು ಅನ್ನುವಂತಹ ವಿಶ್ವಾಸದಿಂದ ಸೇರಿಸಿದ್ದೆ. ಸಾಮಾನ್ಯವಾಗಿ ನಮ್ಮ ಇತ್ತೀಚಿನ ವಿದ್ವಾಂಸರಲ್ಲಿ ಕಾದಂಬರಿಗಳನ್ನು ಬಳಸ್ಕೊಳ್ಳೋದು ಅವ್ರಿಗೆ ಸರಿ ಕಾಣೋದಿಲ್ಲ. ಅವರು ಕಾದಂಬರಿಯನ್ನೆಲ್ಲ ಒಂಥರ ಸಾಹಿತ್ಯದ ಲೂಸ್ ಸಾಹಿತ್ಯ, ಸಡಿಲವಾದಂಥ ಸಾಹಿತ್ಯ ಅಂತಲೇ ಪರಿಗಣಿಸ್ತಾರೆ. ಅದರಲ್ಲಿ ಐತಿಹಾಸಿಕತೆಯೂ ಇರಲ್ಲ, ಅಧಿಕೃತತೆಯೂ ಇರಲ್ಲ ಅನ್ನುವಂಥದ್ದು. ಅದರಿಂದ ಕಾದಂಬರಿಯನ್ನು ಆಧಾರ ಗ್ರಂಥವಾಗಿ ಬಳಸ್ಕೋಬೇಡಿ ಎನ್ನುವಂಥದ್ದೇ ಮಾತು ಇವತ್ತಿಗೂ ಕೂಡ ನಡೀತಾ ಇದೆ. ಅದನ್ನೇ ಅವರು ಎತ್ತಿ ಹೇಳಿದ್ರು, ಯಾಕೋ ಈ ಎರಡು ಕಾದಂಬರಿಗಳನ್ನ ನೀವು ಹೇಳಿದ್ದೀರಲ್ಲ ಹಾಗೆ ಅಂದರು. ಆಮೇಲೆ ನಾನು ಆ ಗ್ರಂಥಗಳನ್ನು ತೆಗೆದುಕೊಂಡು ಹೋಗಿ ತೋರಿಸ್ದೆ. ಇದು ಶಾಸನನು ಕೈದಾಳೆ ಶಾಸನನೂ ಇದೆ ಅಂತ ಹೇಳಿದೆ. ಆದ್ದರಿಂದ ಸ್ವಲ್ಪ ಸಮಾಧಾನ ಆಯಿತು, ಪೂರ್ತಿ ಒಪ್ಕೊಂಡ್ರು ಅಂತೇನಿಲ್ಲ, ಸಮಾಧಾನ ಆಯಿತು. ಹಾಗಾಗಿ ಪ್ರತಿಯೊಂದು ಅಂಶವನ್ನು ಕೂಡ ಆ ವಯಸ್ಸಿನಲ್ಲೂ ಕೂಡ ಶ್ರದ್ಧೆಯಿಂದ ಪ್ರತಿ ಅಕ್ಷರವನ್ನು ಓದಿ ಅದಕ್ಕೆ ಬೇಕಾದಂತಹ ಟಿಪ್ಪಣಿಯೋ ಸಲಹೆನೋ ಸೂಚನೆಯೋ ಅಥವಾ ಮಾರ್ಗದರ್ಶನವನ್ನು ಅವ್ರು ಕೊಟ್ಟಿರೋದ್ರಿಂದ ನಾನು ಪ್ರೊಫೆಸರ್ GS. Dixit ಅವರನ್ನೇ ನನ್ನ ಸಂಶೋಧನೆಗೆ ಮಾರ್ಗದರ್ಶಕರು ಅಂತ, ಗುರು ಅಂತ ಸ್ವೀಕರಿಸಿದ್ದರಿಂದ ಅವರ ಹೆಸರಿನಲ್ಲಿ ಒಂದು ದತ್ತಿ ಇಲ್ಲಿ ಕರ್ನಾಟಕ ಇತಿಹಾಸ ಅಕಾಡೆಮಿನಲ್ಲಿ ಇಡಬೇಕು ಅಂತ ಮನಸ್ಸಿಗೆ ಬಂತು. ಹಾಗೆಯೇ ನಮ್ಮ ಡಾಕ್ಟರ್ ಪ್ರತಿಭಾ ಚಿನ್ನಪ್ಪನವರು ಕೂಡ ಅಷ್ಟೇ ನನ್ನ ಸಲುವಾಗಿ, ಅವ್ರಿಗೆ ನಾನೇ ಫಸ್ಟು ರಿಸರ್ಚ್ ಸ್ಟೂಡೆಂಟ್ ಆಗಿದ್ದರಿಂದ ಅವರಿಗೆ ತೆಲುಗು ಚೆನ್ನಾಗಿ ಬರ್ತಿತ್ತು, ತೆಲುಗುನಲ್ಲೇ ಅಧ್ಯಯನ ಮಾಡಿದವರು, ಕಾನ್ವೆಂಟ್ನಲ್ಲೇ ಅಧ್ಯಯನ ಮಾಡಿದ್ರಿಂದ ಅವರ ಇಂಗ್ಲೀಷು ಮತ್ತು ತೆಲುಗು ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿರೋದು. ಆದರೆ ನಾನು ಬಳಸಿರೋದು ಸಂಸ್ಕೃತದ ಆಧಾರ ಗ್ರಂಥಗಳು, ಕನ್ನಡದ ಆಧಾರ ಗ್ರಂಥ, ಕನ್ನಡದ ಪಂಪ, ಪೊನ್ನ, ಆಮೇಲೆ ಒಂದು ಕವಿರಾಜ ಮಾರ್ಗ, ಶ್ರೀ ವಿಜಯ, ಈ ಥರದ ಗ್ರಂಥಗಳು, ವಡ್ಡಾರಾಧನೆ, ಈ ಥರದ ಗ್ರಂಥಗಳು. ಆ ಲೆಕ್ಕದಲ್ಲಿ ಅದನ್ನು ಇಂಗ್ಲೀಷ್ನಲ್ಲೇ ಬರೆದಿರೋದನ್ನು ಟ್ರಾನ್ಸ್ಲೇಷನ್ ಮಾಡುವಾಗ ಕೂಡ ಹಲವಾರು ಸಲ ಸಮಸ್ಯೆ ಆಗ್ತಾಯಿತ್ತು. ನಮ್ಮ ಡಿಸ್ಕಷನ್ಸು ಇಂಗ್ಲೀಷ್ನಲ್ಲಿ ಈ ಪದ ಒಪ್ಪೋದಿಲ್ಲರಿ ಮೇಡಮ್, ಇಂಗ್ಲೀಷ್ ಪದದಲ್ಲಿ ನೀವು ಹಾಕಿದ್ರೆ ಇದ್ರ ಘನತೆ ಹೋಗ್ಬಿಡುತ್ತೆ, ಇದ್ರ ಅರ್ಥನೇ ಹೋಗ್ಬಿಡುತ್ತೆ ಅಂತ ನಾನು. ಹಾಗಾಗಿ ಇಬ್ಬರು ಕೂಡ ಶ್ರಮಿಸಿರೋದ್ರಿಂದ ಡಾಕ್ಟರ್ ಪ್ರತಿಭಾ ಚಿನ್ನಪ್ಪನವ್ರ ಹೆಸರಿನಲ್ಲೂ ಕೂಡ ಒಂದು ಸಮ್ಮೇಳನದಲ್ಲಿ ವಿದ್ಯಾರ್ಥಿಗಳು ಪ್ರಬಂಧ ಮಂಡಿಸೋದಕ್ಕೆ ಅಂತ ಒಂದು ಇಟ್ಟಿದ್ದೀನಿ. ಹಾಗಾಗಿ ಇದು ಗುರುಗಳ ಸ್ಮರಣೆಯಲ್ಲಿ ಇಟ್ಟಂತಹ ಒಂದು ಇದು. ಮತ್ತು ಮನೆಗೆ ಹೋದರೂ ಅಷ್ಟೇ, ಆ ವಿಷಯಕ್ಕೆ ಎಷ್ಟು ಬೇಕೋ ನೇರವಾಗಿ ನಿಚ್ಚಳವಾಗಿ ನಮಗೆ ತಿಳಿಸ್ಕೊಡೋರು. ಮಾತು ಮೃದು ಇರ್ಬೋದು, ಆದರೆ ಟೀಕೆ ಮಾಡಬೇಕಾದ್ರೆ ಅಥವಾ ಯಾವುದಾದ್ರೂ ತಪ್ಪು ಅಂತ ಹೇಳಬೇಕಾದ್ರೆ ಅಷ್ಟೇ ಕಟ್ಟುನಿಟ್ಟಾಗಿ ಹೇಳ್ತಾಯಿದ್ರು. ಹಾಗಾಗಿ ಅಂತಹ ಗುರುಗಳ, ಅವರ ಪತ್ನಿ ತಾರಾ ಅವರು ಅಷ್ಟೇ, ನಮ್ಮನ್ನು ಮನೆಗೆ ಹೋದಾಗೆಲ್ಲ ತುಂಬ ಆದರೋಪಚಾರದಿಂದ ವಿಶ್ವಾಸದಿಂದ ಕಾಣ್ತಾಯಿದ್ರು. ಮತ್ತು ನಮ್ಮ ಪ್ರತಿಭಾ ಚಿನ್ನಪ್ಪನವ್ರ ತಾಯಿಯವರು ಕೂಡ ಅಷ್ಟೇ ವಿಶ್ವಾಸದಿಂದ ನೋಡ್ತಾಯಿದ್ರು. ಇವರ ಒಡನಾಟ ಸಿಕ್ಕಿದ್ದೇ ನನ್ನ ಪುಣ್ಯ. ಹಾಗಾಗಿ ಅವರ ವಿಷಯದಲ್ಲಿ ನಾನು ಈ ಒಂದು ದತ್ತಿಯನ್ನು ಇಡುವಂಥ ಒಂದು ಮಾಡಿದ್ದೇನೆ. ಮತ್ತು ನಾನು 79, 80ರಲ್ಲೋ ಏನೋ ಶಾಸನಶಾಸ್ತ್ರ ತರಗತಿಯಲ್ಲಿ ವಿದ್ಯಾರ್ಥಿಯಾಗಿದ್ದೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ. ಅಲ್ಲಿ ನಮ್ಮ ಪ್ರಥಮ ಗುರುಗಳು PV Krishnamurthy ಲಿಪಿಗಾಗಿ ಅಕ್ಷರ ಬ್ರಹ್ಮ ಮತ್ತು ಶಾಸನಗಳನ್ನು ಕುರಿತಾಗಿ ಅಶೋಕನ ಶಾಸನಗಳನ್ನು ಪಾಠ ಮಾಡಿದ್ದವರು. ಹಾಗಾಗಿ ಆಮೇಲೂ ಕೂಡ ನಾನು ಡೆಲ್ಲಿಗೆ ಹೋದಾಗ ಪ್ರಾಕೃತದ ಒಂದು ರಿಫ್ರೆಷರ್ ಕೋರ್ಸ್ ಮಾಡುವಾಗ ಅಲ್ಲೂ ಅಶೋಕನ ಶಾಸನಗಳ ಬಗ್ಗೆ ಒಂದು ಪತ್ರಿಕೆ ಇತ್ತು. ಅಲ್ಲಿ ಸರಿತಾ ಖತ್ರಿ ಅನ್ನುವಂಥವರು ಉತ್ತರ ಭಾರತದವರು ಪಾಠ ಮಾಡಿದ್ದು. ಇವರು ಕನ್ನಡದ ಟ್ರಾನ್ಸ್ಲೇಟೆಡ್ ಶಾಸನಗಳನ್ನು ಇವರು ಮಾಡಿದ್ರು, ಅವರು ಒರಿಜಿನಲ್ಲು ಪ್ರಾಕೃತದಲ್ಲೇ ಅವರು ಪಾಠ ಮಾಡಿದ್ದು. ಆ ಎರಡನ್ನೂ ಕೇಳುವ ತಿಳಿಯುವಂತಹ ಸುಯೋಗ ನಂದಾಗಿದೆ. ಇವತ್ತು ಕೂಡ ಅಶೋಕನ ಶಾಸನಗಳಿಂದಲೇ ಪಾಶ್ಚಾತ್ಯ ಅಥವಾ ವಿದೇಶಗಳೊಡನೆ ಭಾರತೀಯ ಸಂಪರ್ಕ, ಸಾಂಸ್ಕೃತಿಕ ಸಂಪರ್ಕ ಪ್ರಾರಂಭವಾದ್ದು ಅಶೋಕನಿಂದ ಅಂತಲೇ ಹೇಳ್ತಾ ಇದ್ದೀವಿ. ಆದುದರಿಂದ ಆ ಕಾಲಕ್ಕೆ ನನ್ನನ್ನು ಅವರ ಭಾಷಣ ಕರ್ಕೊಂಡು ಹೋಯಿತು. ಮತ್ತು ಅಲೆಕ್ಸಾಂಡ್ರನ ಬಗ್ಗೆ ಅಥವಾ ಪರ್ಷಿಯಾ ಶಕರು ಮತ್ತು ಕುಶಾನರು ಈ ಮುಂತಾದಂಥವ್ರದ್ದು ಕೂಡ ಎಷ್ಟು ಕೊಡುಗೆ ಇದೆ ನಮ್ಮ ಕರ್ನಾಟಕದ ಇತಿಹಾಸಕ್ಕಾಗಲಿ ಅಥವಾ ಭಾರತೀಯ ಇತಿಹಾಸಕ್ಕಾಗಲಿ ಎಷ್ಟಿದೆ ಅನ್ನೋದನ್ನು ನೆನಪು ಮಾಡಿದ್ದಕ್ಕೆ, ಅಷ್ಟು ಸ್ಪಷ್ಟವಾಗಿ ಪ್ರಾತ್ಯಕ್ಷಿಕೆಯ ಮೂಲಕ ನಮಗೆಲ್ಲರಿಗೂ ತಿಳಿಸ್ಕೊಟ್ಟದ್ದಕ್ಕಾಗಿ ಆ ಗುರುಗಳ ಭಾಷಣಕ್ಕೂ ಅವರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.